ನೀ.
ಏನಲ್ಲ ಸ್ವಲ್ಪ ನಿಲ್ಲ,
ನಾನ್ ನಿಮ್ಮ ಅಭಿಮಾನಿ ಕಣೋ.
ಏಲಲ್ಲ ಸ್ವಲ್ಪ ನಿಲ್ಲ.
ಏಯ್, ಅದೆಲ್ಲ ಇರ್ಲಿ, ಏನ್ ಸಿಳ್ಳೆ ಗಿಳ್ಳೆ ಹೊಡಿತಾ ಇದೀಯಾ? ಹಳೆ ಪಾಠ ಶುರು ಮಾಡ್ಬೇಕು ಅಂತಿದ್ಯಾ?
ಪಾಠನು ಮುಗಿದ,
ಏ ನೀನ್ ಅದೊಂದ್ ಮಾತ್ರ ಮಾಡ್ಬೇಡ, ಏನ್ ಬೇಕಾದ್ರೂ ಮಾಡು ನೀನು.
ಆಟನು ಆಗೋಯ್ತು. ನೀನ್ ದೂರದಿಂದ ಬರೋದನ್ನ ನೋಡಿ ಅದಕ್ಕೆ ಸಿಳ್ಳೆ ಹೊಡೆದ ಸೊನ್ನೆ ಮಾಡ್ದೆ.
ಹಾ ಹಾ ಅದೆಲ್ಲ ಇರ್ಲಿ, ನನ್ನನ್ನ ಬಿಟ್ಬಿಟ್ಟು ನಿನ್ ಫ್ರೆಂಡ್ಸ್ ಬಂದ್ರು ಅಂತ ಅವ್ರ ಜೊತೆ ಜಾತ್ರೆಗೆ ಹೊರಟೋದಲ್ಲ, ನನ್ ನೆನ್ಪ್ ಬರ್ಲಿಲ್ವಾ ನಿನ್ಗೆ?
ಬರ್ದೇ ಇರುತ್ತಲ್ಲ, ಏನ್ ಮಾಡೋದ, ಅನಿವಾರ್ಯ ಸ್ಥಿತಿ ಬಂತ.
ಹ್ಮ್ ಹ್ಮ್
ಸ್ನೇಹಿತರೆಲ್ಲ ಹೋಗಿದ್ರಲ್ಲ, ಅವ್ರ ಜೊತೆ ಹೋಗಿದ್ ಬಂದ.
ಹಾ ಹೋಗ್ಲಿ ಬಿಡು. ಮತ್ತೆ ಜಾತ್ರೆಯಿಂದ ಏನ್ ತಗೊಂಬಂದೆ?
ನಿನ್ಗಲ್ಲ ನನ್ಗ ಒಂದ್ ಜೊತೆ ಹೊಸ ಚಪ್ಪಲಿ ತಗೊಂಡ್ ಬಂದೆ.
ಹಾ ಹ್ಮ್ ಅದ್ಯಾಕ್ ತಗೊಬಂದೆ? ಅಲ್ಲೇ ಯಾರಾದ್ರೂ ಬಿಟ್ಟಿರ್ತಿದ್ರಲ್ಲ, ಮೆಟ್ಕೊಬಂದ್ಬಿಡುವೆ.
ಅದನ್ನು ನೋಡ್ದೆ, ಸಿಗ್ಲಿಲ್ಲ.
ಅದು ಅದನ್ನು ನೋಡ್ದ ಅದನ್ನು ನೋಡ್ದ ಅದಕ್ಕೆ ತಲೆ ನುಣ್ಣಗಾಗ್ ಹೋಗಿರೋದ್ ನಿನಗೆ, ಕಂಡವ್ರದ್ ನೋಡಿ ನೋಡಿ ನೋಡಿ.
ಅವನ್ಗಾಗ್ಲಿಲ್ಲ ಮತ್ತೆ
ನಾನು ಹೇಳಿದ್ದು ನಿನಗೇನ್ ತಗೊಂಬಂದೆ ಅಂತ ಅಲ್ಲ, ನನಗೇನ್ ತಗೊಂಬಂದೆ ಅಂತ.
ನಿನ್ಗಲ್ಲ, ನಿನ್ನ ಮರ್ತು ಬಿಡ್ತೀನಿ ಚಿನ್ನ.
ಹ್ಮ್ ಹ್ಮ್ ಏನ್ ತಗೊಂಬಂದೆ? ಓ, ನಿನ್ ಬಿಚ್ಚಷ್ಟ್ರಲ್ಲಿ ಬೆಳಕರ್ದೋಯ್ತದೇನೋ.
ರಿಬ್ಬನ್
ಇದ್ಯಾರ್ಲ ನಿಮ್ಮ ಅವ್ವನ್ ಜಡೆಯಿಂದ ಬಿಚ್ಕೊಂಬಂದಿರಂಗದೆ?
ವಾಸ ತಗೊಂಡ್ ಬಂದೆ. ನಮ್ಮ ಒಂದ್ ಹಾಕ್ ಬಿಚ್ಕ ಬರ್ಲಿ.
ಹಾ, ಮಲಗಿದ್ದಾಗ ಬಿಜ್ ಗಿಚ್ಕೊಬಿಟ್ಟ ಅಂತ. ಓ,
ಏರ್ ಬಂಡು
ಇದಂತೂ ಯಾವ್ದೋ ಮಗಳು ತಲೆಯಿಂದ ಬಿಚ್ಕೊಂಬಂದಿದೀಯ.
ನಿನಗ್ ಚೆನ್ನಾಗ್ ಕಾಣ್ತದೆ ಅಂತ ತಗೊಂಬಂದೆ.
ಇದ್ಯಾಕಿದು ಇಲ್ಲದೆ? ಎಲ್ಲೋ ಒಂದ್ ಕಡೆ ಇರ್ಲಿ ಬಿಡು.
ನಿನಗಲ್ಲೋ ಬಳೆ ತಗೊಂಡ್ ಬಂದೆ.
ಹಾ, ಅದೇ ಜಾತ್ರೆಲಿ ಆಯ್ಕೊಂಬಂದಿರೋ ಇದ್ದಂಗವೇ. ಹ್ಮ್
ಯಾವ್ದೆಲ್ಲ ಹಾಕೊಂಡ್ ಬರ್ನ ಯಾಕೆ ಚಿನ್ನ?
ಹ್ಮ್ ಹ್ಮ್ ಗೊತ್ತಾಯ್ತು, ನಾನು ನೋಡಿದ ತಕ್ಷಣ ಗೊತ್ತಾಯ್ತು.
ಇಲ್ಲಿಗೆ ಹಾಕದಲ್ಲ ಏನು ತುಟಿಗ,
ಏನು ನೀನ್ ಯಾರಿಗ್ಲ ಕೊಡ್ಸಿದ್ದೆ? ಅವ್ವ, ಈ ವಯಸ್ಸಿಗೆ ಲಿಪ್ಟಿಕ್.
ಅದನ್ನು ತಗೊಂಡ್ ಬಂದೆ.
ಹ್ಮ್
ಕೈಗೆ ಹಾಕದ್ರಲ್ಲ ಉಗ್ರಿಗೆ, ಅದೇನಿದ ನೈಸ್ ಪಾಲಿಸ್,
ಏನು? ಹಾ, ಎಂತ ಪಾಲಿಸ್ ಅದೇನ್ ಹೇಳು?
ನೈಸ್ ಪಾಲಿಸ್ ತಗೊಳೆ.
ಏಯ್ ಏಯ್ ಎಲ್ಲರಿಗೂ ಗೊತ್ತಾಗ್ಲಿ, ಮೈಕಲ್ ಹೇಳು.
ಉಗ್ರಿಗೆ ಹಾಕತ್ತಿಲ್ಲ. ಅಯ್ಯೋ ಏನಿಲ್ಲ ತಗೊಳೆ.
ಇಷ್ಟೇನಾ?
ಕೆನ್ನೆ ರಾಜು ಅದನ್ನು ತಗೊಂಡ್ ಬಂದಿದ್ರೆ
ಇದಕ್ಕೆ ಇದು ಕೆನ್ನೆ ರೋಜಾ,
ಕೆನ್ನೆ ಗೊರ್ರುಟ್ಬಿಟ್ಟೆ ಹೂವನ.
ಕರ್ಮ. ಸರಿ, ಇದೆಲ್ಲ ನನಗೋಸ್ಕರನೇ ತಗೊಂಬಂದ?
ನಿನ್ಗೋಸ್ಕರನೇ ತಗೊಂಬಂದಲ್ಲ.
ಗೋಪಿ, ನನ್ ಮೇಲೆ ನಿನಗೆ ಎಷ್ಟೊಂದು ಪ್ರೀತಿ.
ನಿಂದು ನಂದು ಜನ್ಮ ಜನ್ಮದ ಋಣ ಬಂದ.
ಆ ಆ ಆ ಹ್ಮ್
ನೀ ನನಗ್ ಸಿಕ್ಕಿದೆ, ನಿನ್ನ ಮನಸ್ಸನ್ನು ಅರಿತೆ, ಹೂವಿನೊಳಗೆ ಮಕರಂದ ಅಂತ ಬೆರೆತೆ.
ಹ್ಮ್ ಗೋಪಿ, ಈ ನಿನ್ನ ಮುಖದ ಕಾಂತಿ ಮೂಡಿಸಿತು ನನ್ನ ಮನದೊಳು ಭ್ರಾಂತಿ. ನಿನ್ನ ಸನಿಹದಲ್ಲಿ ದೊರಕುವುದು ಚಿರಶಾಂತಿ.
ಲಲ್ಲ, ಅಂದಿನ ದ್ವಾಪರಯುಗದ ಗೋಪಾಲಕನೇ, ಇಂದು ನಿನ್ನ ಮುಂದೆ ನಿಂತಿರುವ ಈ ಗೋಪೆ ನೀನೇ ಅಂದಿನ ರಾಧೆ, ಅದಕ್ಕೆ ನೀ ನನ್ನವಳಾದೆ.
ಆ ಆ.